ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋ ಮೊದಲು ಒಂದು ಸಣ್ಣ ಪ್ರಶ್ನೆ. ಭಾರತದ ಮೊದಲ ಸ್ವದೇಶಿ ರಾಡಾರ್ ಯಾವುದು? ಇದರ ಸರಿಯಾದ ಉತ್ತರನ ಕಮೆಂಟ್ ಮಾಡಿ. ಹಾಗೆ ಕರೆಕ್ಟ್ ಆನ್ಸರ್ ಕೊಟ್ಟವ್ರಿಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ಪೆಷಲ್ ಶೌಟೌಟ್ ಕೊಡ್ತೀನಿ. ಇತ್ತೀಚೆಗೆ ಈ ಡ್ರೋನ್ಗಳ ದಾಳಿ ಹಾಗೆ ಇವು ಗುಂಪಾಗಿ ಬರೋ ದಾಳಿ, ಅಂದರೆ swarm attack ಅಂತಾರೆ, ಇದು ದೇಶಗಳಿಗೆ ತುಂಬ ದೊಡ್ಡ ತಲೆನೋವು. ಪಾಕಿಸ್ತಾನದ ಗಡಿಯಲ್ಲಿ ನಡೆದ ಈ Operation Sindhoor ಟೈಮಲ್ಲಿ ನೂರಾರು ಡ್ರೋನ್ಗಳು ಗಡಿ ದಾಟಿ ಭಾರತದ ಗಡಿಗೆ ಬಂದಿದ್ವು. ಆದರೆ ಅಲ್ಲಿ ಕೆಲವೊಂದು ಡ್ರೋನ್ಗಳು ನಮ್ಮ ರೇಡಾರ್ನ ಕಣ್ಣು ತಪ್ಪಿಸಿ ಗಡಿಯನ್ನು ದಾಟಿದ್ವು. ಆದರೆ ಯಾವುದೇ ಇಂಪ್ಯಾಕ್ಟ್ ಆಗಿರಲಿಲ್ಲ ಅಥವಾ ಯಾವುದೇ ರೀತಿಯ ದಾಳಿಯನ್ನು ಕೂಡ ಅವು ಮಾಡಿರಲಿಲ್ಲ. ಆದರೆ ಭಾರತ ತನ್ನ ಹೊಸ ಪೀಳಿಗೆ ರೆಡಾರನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಪ್ರಾಜೆಕ್ಟ್ನ ಕೈಗೆ ಎತ್ಕೊಂಡಿದೆ. ಮೊದಲು ಈ ರಾಡಾರ್ ಯಾಕೆ ಇಂಪಾರ್ಟೆಂಟ್ ಅದನ್ನ ತಿಳ್ಕೊಬೇಕು. ರೇಡಾರ್ ಅಂದರೆ ಇದು ಕೇವಲ ವಿಮಾನಗಳನ್ನು ಪತ್ತೆ ಹಚ್ಚೋ ಯಂತ್ರ ಆಗಿರಲ್ಲ, ಅದು ದೇಶದ ವಾಯುಸೀಮೆಯ ದೊಡ್ಡ ಕಣ್ಣು. ಆದರೆ ಡ್ರೋನ್ಗಳ ಅಳತೆ ತುಂಬ ಸಣ್ಣದು, ಹಾಗೆ ಅವುಗಳ ವೇಗ ತುಂಬ ಕಡಿಮೆ ಇರುತ್ತೆ, ಹಾಗೆ ಹಾರಾಟ ಮಾಡುವ ಎತ್ತರ ಕೂಡ ಕಡಿಮೆ. ಅಂದರೆ ರಾಡಾರ್ ಕ್ರಾಸ್ ಸೆಕ್ಷನ್ ಅದು ತುಂಬ ಚಿಕ್ಕದಾಗಿರುತ್ತೆ. ಹಾಗಾಗಿ ದೊಡ್ಡ ವಿಮಾನಗಳನ್ನು ಸುಲಭವಾಗಿ ಕಂಡುಹಿಡಿಯಬಹುದು ಈ ನಮ್ಮ ಹತ್ರ ಇರೋ ಪ್ರೆಸೆಂಟ್ ರಾಡರ್ಗಳಿಂದ. ಆದರೆ ಮುಂದೆ ಬರೋ ಮೈಕ್ರೋ ಅಥವಾ ಮಿನಿ, ಹಾಗೆ ಇತ್ತೀಚೆಗೆ ನಮ್ಮ ಶತ್ರು ದೇಶಗಳು ಸ್ಟೆಲ್ತ್ ಡ್ರೋನ್ಗಳನ್ನ ತಯಾರು ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಸ್ವಲ್ಪ ಗೊಂದಲ ಉಂಟಾಗ್ತಾ ಇದೆ. Operation Sindhoor ಟೈಮಲ್ಲಿ ಪಾಕ್ ಡ್ರೋನ್ಗಳು ನೂರಾರು ಸಂಖ್ಯೆಯಲ್ಲಿ ಬಂದಿದ್ದವು. ಆದರೆ ಅದರಲ್ಲಿ ಕೆಲವು ಡಮ್ಮಿ ಅಥವಾ ನಕಲಿ ಡೆಕಾಯ್ಗಳಾಗಿದ್ದವು. ಇನ್ನು ಕೆಲವು ನಿಜವಾದ ಸ್ಫೋಟಕಗಳನ್ನು ಹೊತ್ತು ತಂದಿದ್ವು. ಆದರೆ ಭಾರತೀಯ ಸೇನೆ ಗಂಭೀರವಾಗಿ ಅರ್ಥ ಮಾಡಿಕೊಂಡಿದ್ದೇನೆಂದರೆ, ನಮ್ಮ ಹಳೆಯ ಲೋ ಲೆವೆಲ್ ಲೈಟ್ ವೇಟ್ ರಾಡರ್ಗಳು ಅಷ್ಟೊಂದು ಡ್ರೋನ್ಗಳನ್ನ ಟ್ರ್ಯಾಕ್ ಮಾಡೋಕ್ಕೆ ಸಾಕಾಗ್ತಾ ಇಲ್ಲ. ಅಂದರೆ ಅದೇ ಸಂಖ್ಯೆ ದುಪ್ಪಟ್ಟಾಗಿ ಹಾಗೆ ಎರಡೂ ಕಡೆ ಶತ್ರುಗಳಿಂದ ಬಂದರೆ ಈ ರಾಡರ್ಗಳ ಕಣ್ತಪ್ಪಿಸೋ ಚಾನ್ಸ್ ತುಂಬ ಇರುತ್ತೆ. ಹಾಗೆ ಆ ಡ್ರೋನ್ಗಳ ದಾಳಿ ತೀವ್ರತೆ ಎಷ್ಟಿರ್ಬೋದು ಅನ್ನೋದು ಅಂದಾಜು ಕೂಡ ಸಿಗೋದಿಲ್ಲ. ಹಾಗೆ swarm attack ಅಂದರೆ ಒಟ್ಟಿಗೆ ಗುಂಪು ಗುಂಪಾಗಿ ನೂರಾರು ಡ್ರೋನ್ಗಳು ಬಂದರೆ ರಾಡಾರ್ ಓವರ್ಲೋಡ್ ಆಗುತ್ತೆ. ಹಾಗಾಗಿ ಸೇನೆ ಹೊಸದಾಗಿ ಖರೀದಿಗೆ ಮುಂದಾಗಿದೆ. ಇದರಲ್ಲಿ 45 enhanced low level weight radars ಇದೆ.
Approaching minimums.
ಹಾಗೆ 48 air defence fire control radars, ಇವು ಡ್ರೋನ್ಗಳನ್ನ ಡಿಟೆಕ್ಟ್ ಮಾಡುತ್ತೆ. ಹಾಗೆ 10 improved low level light weight ರಾಡರ್ಸನ್ನು ಕೂಡ ಖರೀದಿಗೆ ಮುಂದಾಗಿದೆ. ಇವು ಸಣ್ಣ ಡ್ರೋನ್ಗಳು ಸ್ಟೆಲ್ತಿ ಆಬ್ಜೆಕ್ಟ್ ಅಥವಾ ಕಡಿಮೆ ಎತ್ತರದಲ್ಲಿ ಹಾರುವ ಟಾರ್ಗೆಟ್ಸ್ಗಳನ್ನ ಸುಲಭವಾಗಿ ಪತ್ತೆ ಹಚ್ಚಲು ಡಿಸೈನ್ ಮಾಡಲಾಗಿದೆ. ಮತ್ತು ಇದು ಕೇವಲ ಪತ್ತೆ ಮಾಡುವುದಲ್ಲ, ಫೈರ್ ಕಂಟ್ರೋಲ್ಗೆ ಡೈರೆಕ್ಷನ್ ಕೊಡುತ್ತೆ. ಅಂದರೆ ಪತ್ತೆಯಾದ ಗುರಿಗೆ ಕ್ಷಿಪಣಿ ಅಥವಾ ಗನ್ ಸಿಸ್ಟಮ್ನಿಂದ ನಿಖರ ಮತ್ತು ಅಕ್ಯುರೇಟ್ ಆಗಿ ಹೊಡೆಯಬಹುದಾಗಿರುತ್ತೆ.
ಹಾಗಿದ್ರೆ ಈಗಿರೋ ರಾಡಾರ್ ಮತ್ತು ಅದರ ಚಾಲೆಂಜಸ್ಗಳನ್ನ ನೋಡ್ತಾ ಹೋದರೆ, ಭಾರತದಲ್ಲಿ ಹೈ ಪವರ್ ರಾಡಾರ್ಸ್ ಇವೆ, ಮೀಡಿಯಂ ಪವರ್ ರಾಡಾರ್, ಹಾಗೆ 3D central acquisition radar ಕೂಡ ಇದೆ. ಹಾಗೂ ಇದರಲ್ಲಿ ರಾಜೇಂದ್ರ ರಾಡಾರ್ ಕೂಡ ಇನ್ಕ್ಲೂಡ್ ಆಗಿದ್ದು, ಇವುಗಳು ದೊಡ್ಡ ಗುರಿಗಳಿಗೆ ಸೂಕ್ತ. ಅಂದರೆ ಯಾವುದೇ ರೀತಿಯ ಅವ್ಯಾಕ್ಸ್ ಅಥವಾ ಯುದ್ಧ ವಿಮಾನಗಳಿಗೆ ಸೂಕ್ತ ಆಗಿರುತ್ತೆ. ಈ ರೀತಿಯ ಸಣ್ಣ ಲೋ RCS ಡ್ರೋನ್ಗಳನ್ನ ಪತ್ತೆ ಮಾಡುವಲ್ಲಿ ಅವುಗಳು ಹೆಲ್ಪ್ಲೆಸ್ ಆಗುವ ಚಾನ್ಸಸ್ ಇರುತ್ತೆ. ಇದು ಪಾಕಿಸ್ತಾನ, ಚೈನಾ ಹಾಗೆ ಮುಂತಾದ ಶತ್ರು ದೇಶದಿಂದ ಬರುವ ಫ್ಯೂಚರಿಸ್ಟಿಕ್ ಡ್ರೋನ್ ಥ್ರೆಟನ್ನು ಎದುರಿಸೋಕೆ ಸಾಕಾಗುವುದಿಲ್ಲ. ಹಾಗಾಗಿ ಡ್ರೋನ್ಗಳಿಗಾಗಿಯೇ ಡಿಸೈನ್ ಮಾಡಲಾದ ರಾಡಾರ್ಸ್ ವ್ಯವಸ್ಥೆಯನ್ನು ಹೊಂದಲು ಪ್ರಯತ್ನಿಸುತ್ತಿದೆ. ನಿಮಗೆ ಗೊತ್ತಿರಬೇಕು, ಇತ್ತೀಚೆಗೆ ಮೋದಿಯವರು Mission Sudarshan Chakra ಅಂತ ಘೋಷಣೆ ಮಾಡಿದರು. ಇದನ್ನೇ ಅಡ್ರೆಸ್ ಮಾಡಲು ಸರ್ಕಾರ ಈಗ ಮಿಷನ್ ಸುದರ್ಶನ ಯೋಜನೆ ಆರಂಭ ಮಾಡಿದೆ. ಇದರ ಉದ್ದೇಶ ಏನಂದರೆ, ದೇಶದ ಸುತ್ತ comprehensive air defence shield ರಚನೆ ಮಾಡೋದಾಗಿರುತ್ತೆ. DRDO ಕೂಡ ಇಂಟಿಗ್ರೇಟೆಡ್ ಏರ್ ಡಿಫೆನ್ಸ್ ವೆಪನ್ ಸಿಸ್ಟಮನ್ನು ಯಶಸ್ವಿಯಾಗಿ ಪರೀಕ್ಷೆ ಮಾಡಿದೆ. ಅದು ಮಿಸೈಲ್ ಮತ್ತು ರಾಡಾರ್ ಹಾಗೆ ಕಮಾಂಡ್ ಸಿಸ್ಟಮ್ ಇಂಟಿಗ್ರೇಟನ್ನು ಮಾಡುತ್ತೆ. ಇದರಿಂದ ಫ್ಯೂಚರಲ್ಲಿ ದೇಶದ ಪ್ರತಿಯೊಂದು ಗಡಿಯು ಕೂಡ ಸ್ಮಾರ್ಟ್ ವಾಯುಕವಚ ಅದರ ಅಡಿಯಲ್ಲಿ ಬರುತ್ತೆ. ಹಾಗಿದ್ರೆ ಭಾರತದ ಫ್ಯೂಚರ್ ರಾಡಾರ್ಸ್ ಹೇಗಿರುತ್ತೆ? ಈ ಹೊಸ ರಾಡಾರ್ಗಳು ರಿಯಲ್ ಟೈಮ್ ಟ್ರ್ಯಾಕಿಂಗ್ ಮಾಡುತ್ತೆ, ಹಾಗೆ AI ಅನ್ನು ಬಳಸುತ್ತವೆ, decoy ಮತ್ತು ನಿಜವಾದ ಗುರಿಯನ್ನು ಡಿಫ್ರೆನ್ಶಿಯೇಟ್ ಮಾಡುತ್ತೆ, ಹಾಗೆ stealth drones ನ ಕೂಡ ಸುಲಭವಾಗಿ ಪತ್ತೆ ಮಾಡುತ್ತೆ. ಇದು ಕೇವಲ ಸೇಫ್ ದೇಶದ ನಾಗರಿಕ ವಿಮಾನ ನಿಲ್ದಾಣಗಳಿಗೆ ರಕ್ಷಣೆಯನ್ನು ಕೊಡುತ್ತೆ. ನಾನು ನನ್ನ ಮುಂಚಿನ ವಿಡಿಯೋಗಳಲ್ಲಿ ಹೇಳಿದ್ದೆ, ಈಗಿನ ಯುದ್ಧ ಕೇವಲ ಬಾರ್ಡರ್ಗಳಿಗೆ ಸೀಮಿತ ಆಗಿಲ್ಲ, ಯುದ್ಧಗಳು ಗಾಳಿಯಲ್ಲೂ ಸಹ ನಡೆಯಬಹುದೆಂದು. ಅಲ್ಲಿ ಕಣ್ಣುಗಳಾದ ರಾಡಾರ್ಗಳು ಬಲವಾಗಿ ಇದ್ದರೆ ಈ ಮಿಸೈಲ್ಗಳಾಗಲಿ ಯುದ್ಧ ವಿಮಾನ ಆಗಲಿ ಪ್ರಯೋಜನಕ್ಕೆ ಬರೋದಿಲ್ಲ. ಇದಕ್ಕಾಗಿ ಭಾರತ ತಗೊಂಡಿರುವ ಈ ಹೊಸ ಹೆಜ್ಜೆಗಳು ಬಹಳ ಮಹತ್ವದಾಗಿರುತ್ತೆ. ಹಾಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಮುಂದಿನ ಯುದ್ಧಗಳಲ್ಲಿ ಡ್ರೋನ್ ಬೆದರಿಕೆಗೆ ಭಾರತ ಸಜ್ಜಾಗಿದೆ ಅಂತ ನಿಮಗೆ ಎಷ್ಟು ಅನಿಸುತ್ತೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. Thank you.